ಸುಳ್ಳು ಅರ್ಥವಾಗುವಷ್ಟು ಸುಲಭವಾಗಿ ನಿಜ ಅರ್ಥವಾಗುವುದಿಲ್ಲ. ಅದಕ್ಕೆ ಸುಳ್ಳು ಹೇಳುವವರು ಒಳ್ಳೆಯವರಾಗಿ ಇರುತ್ತಾರೆ, ನಿಜ ಹೇಳುವವರು ಕೊನೆಯವರೆಗೂ ಕೆಟ್ಟವರಾಗಿ ಉಳ್ಕೊಳ್ತಾರೆ. ಸುಳ್ಳು ಹೇಳುವುದೇನೋ ಸುಲಭನೇ, ಆದರೆ ಅದೇ ಸುಳ್ಳು ನಾಳೆ ನಮ್ಮ ಬದುಕಿಗೆ ಮುಳ್ಳಾಗುವುದಂತೂ ಸತ್ಯ. ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Senet Dcunha. ನನ್ನ ಯೂಟ್ಯೂಬ್ ಚಾನಲಿಗೆ ನಿಮಗೆ ಸ್ವಾಗತ. ಜೀವನದ ಪಾಠ ಕಲಿಯುವ ಎಲ್ಲರಿಗೂ ಮಾದರಿಯಾಗುವಂತೆ ಸಣ್ಣ ದೃಷ್ಟಾಂಗದ ಮೂಲಕ ಜೀವನದ ಪಾಠ ಹೇಳಿಕೊಡುವ ನನ್ನ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಮೆಚ್ಚುಗೆ ಇರಲಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ಕೇಳಿ ಮತ್ತೆ ಹೇಳಿ ನಿಮಗೆ ಹೇಗೆ ಅನಿಸಿತು ಅಂತ. ತಡ ಮಾಡದೆ ಈ ವಿಡಿಯೋವನ್ನು ಶುರು ಮಾಡುವ ಅಲ್ವಾ? ಪ್ರಪಂಚದಲ್ಲಿ ಅನಾದಿ ಕಾಲದಿಂದ ಹೇಳ್ಕೊಂಡು ಬಂದಿರುವ ಅತೀ ದೊಡ್ಡ ಮೂರು ಸುಳ್ಳುಗಳ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ. ಮೊದಲನೇ ಸುಳ್ಳು, ಮನುಷ್ಯನ ಮನಸ್ಸು ಚೆನ್ನಾಗಿರ್ಬೇಕು, ಸೌಂದರ್ಯದಲ್ಲಿ ಏನಿದೆ ಅಂತ. ಆದರೆ ಕೊನೆಗೆ ಎಲ್ಲರೂ ನೋಡುವುದು ಅವರ ಮುಖವೇ. ಉದಾಹರಣೆಗೆ, ಮದುವೆಯ ಹುಡುಕಾಟದಲ್ಲಿ ಇರುವ ವರನಲ್ಲಿ ನಿಮಗೆ ಯಾವ ರೀತಿಯ ವಧು ಬೇಕು ಎಂದು ಕೇಳಿದಾಗ ಅವನ ಉತ್ತರ ಹೆಚ್ಚಾಗಿ ಮನಸ್ಸು ವಿಶಾಲವಾಗಿರಬೇಕು, ಹೃದಯ ಶ್ರೀಮಂತಳಾಗಿರಬೇಕು, ಸೌಂದರ್ಯವತಿ ಆಗದಿದ್ರೂ ಪರವಾಗಿಲ್ಲ ಎಂದು ಹೇಳುವುದುಂಟು. ಆದರೆ ಹುಡುಗಿ ನೋಡಲು ಹೋದಾಗ ಆ ಹುಡುಗ ನೋಡುವುದು ಮೊದಲು ಸೌಂದರ್ಯವನ್ನೇ. ಒಂದು ನೈಜ ದೃಷ್ಟಾಂತ ಹೇಳುವುದಾದರೆ, ಒಬ್ಬ ಹೊರದೇಶದಲ್ಲಿ ಕೆಲಸ ಮಾಡುತ್ತಿದ್ದ ವರನಿಗೆ ಮನೆಯವರು ವಧು ಹುಡುಕ್ತಾ ಇರ್ತಾರೆ. ಹುಡುಗ ಮೊದಲೇ ಆತನಿಗೆ ಯಾವ ರೀತಿಯ ಹುಡುಗಿ ಇಷ್ಟ ಎಂದು ಹೇಳಿರ್ತಾನೆ. ಅವನು ನೋಡಲು ತುಂಬಾ ಕುರುಪನಾಗಿರ್ತಾನೆ. ಆದ್ರೂ ಅವನಿಗೆ ಮದುವೆಯಾಗುವ ಹುಡುಗಿ ತುಂಬಾ ಸೌಂದರ್ಯವತಿ ಆಗಿರ್ಬೇಕು ಎನ್ನುವುದು ಅವನ ಇಚ್ಛೆ ಆಗಿರ್ತದೆ. ಎಷ್ಟೇ ಹುಡುಗಿಯನ್ನು ನೋಡಿದರೂ ಅವನಿಗೆ ಇಷ್ಟವೇ ಆಗ್ತಾ ಇರಲಿಲ್ಲ. ಮತ್ತೆ ಅವನ ಪ್ರಾಯ ಕೂಡ ದಾಟಿತ್ತು. ಕೊನೆಗೆ ಒಂದು ಹುಡುಗಿ ಹುಡುಕಿ ಮನೆಯವರ ಒತ್ತಾಯದ ಮೇರೆಗೆ ಮದುವೆ ಆಗೇ ಬಿಡ್ತಾನೆ. ಆದ್ರೆ ಅವನಿಗೆ ಆ ವಧು ಸ್ವಲ್ಪನೂ ಇಷ್ಟ ಇರಲಿಲ್ಲ. ಮದುವೆಯ ಮೊದಲ ದಿನದಿಂದಲೇ ಅವಳನ್ನು ಚಿತ್ರ ಹಿಂಸೆ ಕೊಡಲು ಶುರು ಮಾಡ್ತಾನೆ. ನಾಲ್ಕು ಗೋಡೆಯ ಮಧ್ಯೆ ಅವಳನ್ನು ಬಂಧಿಸ್ತಾನೆ. ಯಾರ ಮುಂದೆ ಕೂಡ ಬರಲು ಬಿಡುತ್ತಿರ್ಲಿಲ್ಲ. ತಾನೂ ಅವಳನ್ನು ಎಲ್ಲಿಯೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಅವಳ ಜೀವನವೇ ಸರ್ವನಾಶ ಮಾಡಿದ. ಕೇಳಿದ್ರಲ್ಲ ಸ್ನೇಹಿತರೆ, ಅವಳ ಒಳ್ಳೆ ಮನಸ್ಸನ್ನು ಅರ್ಥ ಮಾಡಿಕೊಂಡು ಜೀವನ ಮಾಡಿದ್ದರೆ ಸುಖಮಯವಾಗುತ್ತಿತ್ತು. ಇಬ್ಬರ ಬದುಕು ಸಮೇತ ಸರ್ವನಾಶವಾಯಿತು. ಅದಕ್ಕೆ ಹೇಳುವುದು ಮನುಷ್ಯನ ಮನಸ್ಸು ಚೆನ್ನಾಗಿರ್ಬೇಕು, ಸೌಂದರ್ಯದಲ್ಲಿ ಏನಿದೆ ಅಂತ. ಇಬ್ಬರ ನಡುವಿನ ಬಾಂಧವ್ಯ ಒಂದು ಒಳ್ಳೆ ಜೀವನ ನಡೆಸಲು ಪ್ರೇರಣೆಯಾಗುತ್ತದೆ. ಬಾಹ್ಯ ಸೌಂದರ್ಯ ಕೆಲವೇ ಸಮಯಕ್ಕಷ್ಟೇ ಸೀಮಿತವಾಗಿರುತ್ತದೆ. ಇದನ್ನು ಅರ್ಥ ಮಾಡಿಕೊಂಡು ಜೀವನ ನಡೆಸಬೇಕು. ಎರಡನೆಯ ಅತಿ ದೊಡ್ಡ ಸುಳ್ಳು ಏನೆಂದರೆ, ಮನುಷ್ಯನ ಹೃದಯ ವಿಶಾಲವಾಗಿರಬೇಕು. ದುಡ್ಡು ತಗೊಂಡು ಏನು ಮಾಡುದು, ಆದ್ರೆ ಕೊನೆಗೆಲ್ಲ ನೋಡುದು ದುಡ್ಡನ್ನೇ. ನಮ್ಮ ಕಾರ್ಯಕ್ರಮದಲ್ಲಿ ಮುಂದಿನ VIP ಸೀಟುಗಳು ನಾವು ಯಾರಿಗೆ ಇಟ್ಟಿರ್ತೇವೆ? ನಮ್ಮ ಹೃದಯ ನಿಜವಾಗ್ಲೂ ವಿಶಾಲವಾಗಿದೆಯೇ ಅಥವಾ ದುಡ್ಡಿಗೆ ನಾವು ನಮ್ಮನ್ನೇ ಮಾರುತ್ತೇವೆ? ಯಾವುದೇ ಒಂದು ದೊಡ್ಡ ಕಾರ್ಯಕ್ರಮವನ್ನು ಕೈಗೊಂಡಾಗ ಅದಕ್ಕೆ ಹಲವು ರೀತಿಯ ಖರ್ಚು ಇರುತ್ತದೆ. ಮತ್ತೆ ಕೆಲವು ಮಹಾದಾನಿಗಳು ಆ ಕಾರ್ಯಕ್ರಮ ಮುಂದುವರಿಸಲು ಸಹಾಯಧನವನ್ನು ಮಾಡುತ್ತಾರೆ. ಆ ಕಾರ್ಯಕ್ರಮ ಮಾಡಲು ಹಣದಾನ ಬಿಟ್ಟು ಅನೇಕ ರೀತಿಯಲ್ಲಿ ಸಹಾಯ ಮಾಡುವವರು ಇರ್ತಾರೆ. ಆದರೆ ಆ ಕಾರ್ಯಕ್ರಮದ ಸಮಯದಲ್ಲಿ ಸನ್ಮಾನಕ್ಕೆ ಒಳಪಡುವವರು ಕೇವಲ ಹಣದ ಮಹಾದಾನಿಗಳು ಮಾತ್ರ.
ಮನುಷ್ಯನ ಹೃದಯ ಎಷ್ಟೇ ವಿಶಾಲವಾಗಿದ್ದರೂ ಬೆಲೆ ಕೇವಲ ದುಡ್ಡಿಗೆ ಮಾತ್ರ. ಯಾಕೆ ಹೀಗೆ? ಮೂರನೆಯ ಅತೀ ದೊಡ್ಡ ಸುಳ್ಳು ಯಾವುದೆಂದ್ರೆ, ಜಯ ಯಾವತ್ತಿದ್ರೂ ಸತ್ಯದೇ ಅಂತ. ಜಯ ಯಾವತ್ತಿದ್ರೂ ದುಡ್ಡು ಯಾರತ್ರ ಇರುತ್ತೆ ಅವರದ್ದೇ. ನಿಜವಾಗಿಯೂ ಸತ್ಯಕ್ಕೆ ಜಯ ಸಿಗುತ್ತಾ? ಎಲ್ಲವೂ ಕ್ಷಣಿಕ. ಸತ್ಯಕ್ಕೆ ಸೋಲು ಇಲ್ಲ, ಸಾವು ಇಲ್ಲ. ಮನುಷ್ಯ ಮಾಡುವ ಪಾಪದ ಕೃತ್ಯಕ್ಕೆ ಪ್ರಕೃತಿ ಶಾಪ ಕೊಡುತ್ತೆ. ಇದು ವಾಸ್ತವಿಕತೆಯ ಹತ್ತಿರವಾದ ಸತ್ಯ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ, ಕುಟುಂಬದವರ ಜೊತೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಹೊಸ ವಿಚಾರದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಶುಭವಾಗಲಿ.